ಕುಶಾಲನಗರದ ನಂಬರ್ ಒಂದು ಒಂಬತ್ತು ಏಳು ಎರಡು ಎರಡನೇ ಕೈಗಾರಿಕೋದ್ಯಮಿಗಳ ಮತ್ತು ವೃತ್ತಿನಿರತರ ವಿವಿಧೋದ್ದೇಶ ಸಹಕಾರಿ ಸಂಘದ ಮುಂದಿನ ಸಾಲಿನ ಅವಧಿಗೆ ನಡೆದ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷ ಟಿಆರ್ ಶ್ರವಣ್ ಕುಮಾರ್ ನೇತೃತ್ವದ ತಂಡ ಗೆಲುವು ಸಾಧಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ಸಾಲಿನ ಐದು ವರ್ಷಗಳ ಅವಧಿಗೆ ಹದಿನೈದು ಮಂದಿ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಕ್ಕೆ ಗುರುವಾರ ಮತದಾನ ನಡೆಯಿತು. ಹದಿನೈದು ಸ್ಥಾನಕ್ಕೆ ಒಟ್ಟು ಇಪ್ಪತ್ತೊಂದು ಮಂದಿ ನಾಮಪತ್ರ ಸಲ್ಲಿಸಿದ್ರು. ಹಾಲಿ ಅಧ್ಯಕ್ಷ ಟಿಆರ್ ಶ್ರವಣಕುಮಾರ್ ಸೇರಿದಂತೆ ಅವರ ನೇತೃತ್ವದ ತಂಡದ ಅಭ್ಯರ್ಥಿಗಳಾದ Joseph Victor Jones, M V Narayan, N E Shivaprakash, Naveen L, Sharath K P, Suresh Kumar K, K N Suresh, Naveen G D, Kavitha P M, Krithika Ponnappa, Shahir M M, Ramakrishnaiah B, Keerthilakshmi R G ಚುನಾವಣೆಯಲ್ಲಿ ಆಯ್ಕೆಯಾದರು. ಈ ಪೈಕಿ ಅಮೃತ ವಿಸಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಚುನಾವಣಾಧಿಕಾರಿಗಳಾಗಿ ಸಹಕಾರಿ ಸಂಘದ ಸಹಾಯಕ ನಿಬಂಧಕರ ಕಚೇರಿಯ ದ್ವಿತೀಯ ದರ್ಜೆ ಸಹಾಯಕ ಸಂದೀಪ್, ಇಲಾಖೆ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಿದ್ರು. ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಟಿಆರ್ ಶ್ರವಣ್ ಕುಮಾರ್, ಸಹಕಾರ ಸಂಘದಲ್ಲಿ ರಾಜಕೀಯ ಪ್ರವೇಶಿಸಿದರೆ ಅಂತಹ ಸಂಘ ಅಭಿವೃದ್ಧಿ ಹೊಂದುವುದು ಕಷ್ಟ. ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ ಪಕ್ಷಾತೀತವಾಗಿ ರಾಜಕೀಯ ರಹಿತ ವ್ಯವಸ್ಥೆ ಮೂಲಕ ಸಂಘವನ್ನ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಿದ್ದೇವೆ. ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿ ಮಾದರಿ ಸಹಕಾರ ಸಂಘವಾಗಿ ಐಪಿಎಂಸಿಎಫ್ ಅನ್ನ ಬೆಳೆಸಿದ್ದೇವೆ. ಈ ಬಾರಿ ಬಿಜೆಪಿ ಪಕ್ಷದಿಂದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದು, ಸೂಕ್ತ ಅಭ್ಯರ್ಥಿಗಳೇ ಸಿಗದೆ ಕೆಲವು ಮಂದಿ ಸ್ಪರ್ಧಿಸಿ ನಮ್ಮ ವಿರುದ್ಧ ಅಪಪ್ರಚಾರ ನಡೆಸಿದ್ರು ಕೂಡ ನಮ್ಮ ಸಾಧನೆ ಗುರುತಿಸಿ ಮತದಾರರು ಕೈ ಹಿಡಿದಿದ್ದಾರೆ. ಮುಂದೆಯೂ ಕೂಡ ರಾಜಕೀಯ ರಹಿತವಾಗಿ ಸಂಘ ಹಾಗೂ ಸದಸ್ಯರ ಅಭಿವೃದ್ಧಿಗೆ ಕಾರ್ಯಯೋಜನೆ ರೂಪಿಸಲಿದ್ದೇವೆ ಎಂದರು.
ಬಹುಶಃ ನಾವು ಸಂಸ್ಥೆನ ಪ್ರಾರಂಭ ಮಾಡಬೇಕಾದ್ರೆ ಯಾವುದೇ ಒಂದು ರಾಜಕೀಯ ಒಂದು ವೇದಿಕೆಯಿಂದ ಒಂದು ಸೃಷ್ಟಿ ಮಾಡಿದ್ವಿ. ಸುದೀರ್ಘ ಇಪ್ಪತ್ತು ವರ್ಷ ನಾವು ಹಲವಷ್ಟು ಬದಲಾವಣೆಗಳನ್ನ ಮಾಡಿಕೊಂಡು ಆಡಳಿತ ಮಂಡಳಿ ಚುನಾವಣೆಗಳು ನಡೆದು ಬಂದು ಆಯ್ಕೆಗಳು ಆಗಿದ್ವಿ. ಬಹುಶಃ ಈ ಬಾರಿ ಪ್ರಪ್ರಥಮವಾಗಿ ಬಿಜೆಪಿ ಪಕ್ಷದವರು ಪಕ್ಷದ ಬ್ಯಾನರ್ನಲ್ಲೇ ಬಹಳಷ್ಟು ಈ ಪಕ್ಷದ ಮುಂದೆ ನಿಂತು ನಮ್ಮ ವಿರುದ್ಧ ಇವತ್ತು ಕ್ಯಾಂಡಿಡೇಟ್ ಅನ್ನ ಹಾಕಿದ್ರು. ಅವರಿಗೆ ಸಂಪೂರ್ಣವಾಗಿ ಅಭ್ಯರ್ಥಿಗಳೇ ಸಿಗ್ಲಿಲ್ಲ. ಇದೇನನ್ನು ತೋರಿಸುತ್ತೆ ಅಂತಂದ್ರೆ, ಒಂದು ತಂಡವಾಗಿ ನಾವು ಪಕ್ಷಾತೀತವಾಗಿ ಕೆಲಸ ಮಾಡಿದಾಗ ಜನ ನಮ್ಮ ಬೆಂಬಲಕ್ಕೆ ನಿಲ್ತಾರೆ. ಚುನಾವಣೆ ನಿಲ್ಲಕ್ಕೂ ಕೆಲವು ತಯಾರಿಲ್ಲ. ಅಂಥದ್ರಲ್ಲಿ ಇಲ್ಲ, ಇದೊಂದು ರಾಜಕೀಯ ವ್ಯವಸ್ಥೆ ತರಲೇಬೇಕು ಸಂಸ್ಥೆ ಒಳಗೆ ಅನ್ನೋ ಉದ್ದೇಶದಿಂದ ಅವರು ಇವತ್ತು ಚುನಾವಣೆಗೆ ಬಂದಿದ್ರು. ಅದು ಬಹುಶಃ ಪಕ್ಷ ರಾಜಕಾರಣ ಇರ್ಬೋದು. ಬಹುಶಃ ಇದು ಮುಂದಿನ ದಿನಗಳಲ್ಲಿ ಸಹಕಾರಿ ನಮ್ಮ ಈ ಸಂಸ್ಥೆ ಒಳಗೆ ಇಂಥ ಒಂದು ರಾಜಕೀಯ ವ್ಯವಸ್ಥೆ ಬಂದ್ರೆ ಸಂಸ್ಥೆ ಒಳಗೆ ಉಳಿಯಲ್ಲ. ಯಾಕೆ ಹೇಳ್ತಿದ್ದೀನಿ ನಾನು ಅಂತಂದ್ರೆ, ಕೇವಲ ಮೂರು ಕಾಲು ಲಕ್ಷ ರೂಪಾಯಿ ಬಂಡವಾಳದಿಂದ ಪ್ರಾರಂಭವಾದ ನಮ್ಮ ಸಂಸ್ಥೆ ಇವತ್ತು ಮುನ್ನೂರ ಎಂಬತ್ತು ಕೋಟಿ ವಹಿವಾಟು ನಡೆಸ್ತಾ ಇದೆ. ಇದಕ್ಕೆ ಜನ ಚಪ್ಪಾಳೆ ಹೊಡಿಬೇಕು. ಇಲ್ಲಿ ಕೊಡಗಿನಲ್ಲಿ ಯಾವ ಸಂಸ್ಥೆಯು ಇಷ್ಟು ಒಂದು ಸಣ್ಣ ಪೀರಿಯಡ್ ನಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ.
ಬೆಳೆದಿದ್ದಿಲ್ಲ. ನಮ್ಮ ಲಾಭವೇ ಎರಡು ಕೋಟಿ ಈ ಮಟ್ಟಕ್ಕೆ ಬೆಳೆದಿರುವಂತಹ ಸಂಸ್ಥೆ. ಇವತ್ತು ನಾವು ಏನ್ ಸಾಧನೆ ಮಾಡಿದೀವಿ, ಆ ಸಾಧನೆಗೆ ಪ್ರತಿಫಲವಾಗಿ ಸದಸ್ಯರು ನಮ್ಮನ್ನ ಕೈ ಹಿಡಿದಿದ್ದಾರೆ. ನಮ್ಮೆಲ್ಲರನ್ನು ನಾವು ನಾಲ್ಕು ಬದಲಾವಣೆ ಮಾಡಿ ಹೊಸಬರಿಗೆ ಅವಕಾಶ ಕೊಟ್ಟಿದ್ದೀವಿ. ಕಳೆದ ಆಡಳಿತ ಮಂಡಳಿ ಚುನಾವಣೆಯಲ್ಲೂ ಐದು ಐದು ಜನ ಹೊಸಬರಿಗೆ ಅವಕಾಶ ಕೊಟ್ಟಿದ್ದೀವಿ. ಬದಲಾವಣೆ ಬೇಕು, ಬದಲಾವಣೆ ಬೇಕು ಅಂತ ಹೇಳ್ತಾ ಇದ್ರು. ಬದಲಾವಣೆ ಅವ್ರು ಕೇಳೋದಲ್ಲ, ಬದಲಾವಣೆ ಶರವಣ್ ಕುಮಾರ್ ನಾನೇ ಮಾಡ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆಗೆ ತುಂಬಾ ಸಹಕಾರಿ ವ್ಯವಸ್ಥೆ ಬಗ್ಗೆ ಒಳ್ಳೆ ರೀತಿ ಕೆಲಸ ಮಾಡೋಣ ತಗೊಂಡ್ಬಂದು ಕೂರಿಸುವಂಥದ್ದು ನಮ್ಮ ಜವಾಬ್ದಾರಿ.
ಸಂಘದ ಚುನಾವಣೆಯಲ್ಲಿ ನಮ್ಮ ತಂಡವನ್ನ ಬೆಂಬಲಿಸಿ ಮತ ನೀಡಿದ ಮತದಾರರಿಗೆ ಪರಾಜಿತ ಅಭ್ಯರ್ಥಿಗಳು ಧನ್ಯವಾದ ಸಲ್ಲಿಸಿದರು. ಕಾಲಾವಕಾಶ ಕೊರತೆ ಕಾರಣ ಮತದಾರರನ್ನ ಸಕಾಲದಲ್ಲಿ ತಲುಪಲು ಸಾಧ್ಯವಾಗಲಿಲ್ಲ. ಆದರೂ ನಮ್ಮ ಯುವ ತಂಡ ನಿಸ್ವಾರ್ಥ ಸೇವೆ ಸಲ್ಲಿಸಿದೆ ಎಂದು ನಮ್ಮನ್ನ ಬೆಂಬಲಿಸಿದ ಮತದಾರರಿಗೆ ನಾವು ಆಭಾರಿಯಾಗಿದ್ದೇವೆ ಎಂದು ಪರಾಜಿತ ಬಿಜೆಪಿ ಅಭ್ಯರ್ಥಿಗಳಾದ ಬಿಎಲ್ ಜಗದೀಶ್, ಪೃಥ್ವಿ, ಇಂದಿರಾ ರಮೇಶ್, ಪ್ರವೀಣ್, ರಜನಿಕಾಂತ್ ಕೃತಜ್ಞತೆ ಸಲ್ಲಿಸಿದರು. ಇನ್ನೂರಕ್ಕೂ ಹೆಚ್ಚು ಮತ ನೀಡಿರುವುದು ನಮಗೆ ಸೋಲಲು ಸಂತಸ ತಂದಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಈ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೊಂದನೇ ಸಾಲಿನ ಚುನಾವಣೆಯು ಮುಗಿದಿದ್ದು, ಈಗ ಗೆದ್ದಂತಹ ಎಲ್ಲ ಅಭ್ಯರ್ಥಿಗಳಿಗೂ ನಾವು ಶುಭಾಶಯವನ್ನು ಕೋರುತ್ತಾ, ನಮ್ಮ ನಾವು ನಾಲ್ಕು ಜನ ತಂಡ ಏನಿದ್ದೀವಿ, ತುಂಬ ಶ್ರಮದಿಂದ ನಾವು ಈ ಕೆಲಸವನ್ನು ಮಾಡಿದ್ದೇವೆ. ಅದರಲ್ಲಿ ಘಟಾನುಘಟಿಗಳ ಮಧ್ಯೆ ನಿಂತು ನಾವೊಂದು ಇನ್ನೂರಿಂದ ಮೇಲೆ ಇನ್ನೂರೈವತ್ತರೊಳಗೆ ರೀಚ್ ಆಗಿತ್ತಂದ್ರೆ ಅದು ತುಂಬ ಸಂತೋಷದ ವಿಷಯ ಅಂತಲೇ ಹೇಳ್ಬೋದು. ಮತ್ತೆ ನಮಗೆ ಕೆಲವು ಸಮಯದ ಅಭಾವ ಕೂಡ ಇತ್ತು. ಇನ್ನೂ ಸ್ವಲ್ಪ ಸಮಯ ಸಿಕ್ಕಿದ್ರೆ ನಾವು ಇನ್ನೂ ಹೆಚ್ಚು ಮತಗಳನ್ನು ನಾವು ಕೂಡ ಪಡೆಯಬಹುದಿತ್ತು. ಹಾಗೆಯೇ ನಮಗೆ ಈ ಒಂದು ಮತಗಳನ್ನು ಗಳಿಸಲು ನಮ್ಮ ತಂಡ ತಂಡ ಒಂದು ನಮ್ಮ ನಾಯಕರುಗಳು ನಮಗೆ ತುಂಬಾನೇ ಸಹಾಯ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇವೆ. ಮುಖ್ಯವಾಗಿ ಕಿಟ್ಟಿ ಇರ್ಬೋದು, ಮನು ಇರ್ಬೋದು, ನಮ್ಮ ಮಂಜಣ್ಣ ಇರ್ಬೋದು, ಹಾಗೂ ಹಲವಾರು ನಾಯಕರು ನಮಗೆ ಈ ಈ ಒಂದು ಸಫಲತೆಗೆ ಕಾರಣಭೂತರಾಗಿರ್ತಾರೆ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇವೆ.
ಅಂದ್ರೆ I P M S ಬ್ಯಾಂಕ್ನ ಚುನಾವಣೆಗೆ ನಮಗೆ ಮತ ನೀಡಿದ ಎಲ್ಲ ಮತ ಬಾಂಧವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಯಾಕೆ ಈ ಧನ್ಯವಾದ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮನ್ನ ನಂಬಿ ನೀವು ಇನ್ನೂರಿಂದ ಇನ್ನೂರ ಐವತ್ತರವರೆಗೂ ಮತ ನೀಡಿದ್ದೀರಾ. ತುಂಬಾ ಹೃತ್ಪೂರ್ವಕವಾದ ಧನ್ಯವಾದಗಳು. ನಾವು ಯಾವತ್ತೂ ಚಿರಋಣಿ. ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆ ಅಂತ ಹೇಳಿ, ಯಾಕೆ ಸಂತೋಷ, ಸೋತಿದ್ರು ಯಾಕೆ ಸಂತೋಷ ಆಗ್ತಿದೆ ಅಂದ್ರೆ, ನಮ್ಗೆ ಈ ಇನ್ನೂರ ಇಪ್ಪತ್ತು ಓಟು ನಮ್ಗೆ ನಮ್ಮ ನಂಬಿ ಹಾಕಿದಾರಲ್ಲ ಅನ್ನೋದೊಂದು ತುಂಬಾ ಸಂತೋಷ. ಯಾಕಂದ್ರೆ ನಮ್ಮ ಸ್ವಂತ ಬಲದಿಂದ ನಮ್ಮ ಮುಖ ನೋಡಿ ಯುವಕರು ಅನ್ನೋದನ್ನ ಮನ್ಸಲ್ಲಿ ಇಟ್ಕೊಂಡು ಇವರು ಬ್ಯಾಂಕಲ್ಲಿ ಹೋಗಿ ಇವ್ರು ನಿಸ್ವಾರ್ಥ ಸೇವೆ ಮಾಡ್ತಾರೆ ಅನ್ನೋ ಯೋಚನೆ ಇಟ್ಕೊಂಡು ನಮ್ಗೆ ಇನ್ನೂರ ಇಪ್ಪತ್ತರಿಂದ ಇನ್ನೂರ ಐವತ್ತರ ಗಂಟ ಮತ ಹಾಕಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಇನ್ನು ನಾವು ಪ್ರಯ ಮುಂದಿನ ಪ್ರಯತ್ನಕ್ಕೆ ಇದು ನಮ್ಗೆ ಹುರುಪು ಕೊಟ್ಟಿದೆ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ನಾನು ಚಿ ಯಾವತ್ತೂ ಚಿರಋಣಿ ಆಗಿರ್ತೀನಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಈ ಏನು ಚುನಾವಣೆಯಲ್ಲಿ ಮೊದಲನೇದಾಗಿ ಗೆದ್ದಂಥ ಅಭ್ಯರ್ಥಿಗಳಿಗೆ ನಾವೆಲ್ಲರಿಗೂ ನಮ್ಮ ಅಭಿನಂದನೆಗಳನ್ನು ನಾವು ನಮ್ಮ ಎಲ್ಲ ನಾವು ಸಂಘದವರು, ನಮ್ಮ ಟೀಮ್ನವರು, ತಂಡದವರು ಅಭಿನಂದನೆ ಸಲ್ಲಿಸ್ತೀವಿ. ಹಾಗೆ ನಮಗೆ ಒಂದು ಈ ಒಂದು ನಮ್ಮ ಏಳು ಜನ ಸಿಂಡಿಕೇಟ್ಗೂ ಅಭಿನಂದನೆಗಳನ್ನ ತಿಳಿಸ್ತೀನಿ ಮತ್ತೆ ಅವರಿಗೆ ಧನ್ಯವಾದಗಳನ್ನ ಸಹ ನಾನು ತಿಳಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಸೋಲಿಗೆ ನಾವು ಏನನ್ನ ಹೊಣೆಗಳನ್ನ ಹೊರ್ತಾ ಇದೀವಿ ಅಂದ್ರೆ, ನಾವು ಮತದಾರರಲ್ಲಿ ಮುಟ್ಟೋದ್ರಲ್ಲಿ ಸ್ವಲ್ಪ ಸಿಗ್ಲಿಲ್ಲ. ಏನೊಂದು ಎಂಟು ದಿನದಿಂದ ಹತ್ತು ದಿನದಲ್ಲಿ ಮಾತ್ರ ನಾವು ಈ ಒಂದು ಚುನಾವಣೆ ಪ್ರಕ್ರಿಯೆನ ತೋರಿಸ್ಕೊಂಡು ಅದೊಂದು ನಮಗೆ ಸೋಲಿಗೆ ನಮ್ಮ ಏಳು ಜನ ಸಿಂಡಿಕೇಟ್ಗೆ ನಮ್ಮ ಏನು ಬಿಜೆಪಿಯ ಮುಖಂಡರಾದಂಥ ಹಿರಿಯರು ಹಾಗೂ ಎಲ್ಲ ನಮ್ಮ ಸದಸ್ಯರುಗಳು, ಬಿಜೆಪಿ ಎಲ್ಲ ಸದಸ್ಯರುಗಳಿಗೂ ನಾನು ಈ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.